ಹಾಯ್, ನಮಸ್ಕಾರ ಎಲ್ಲರಿಗೂ. Vividha All In One ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ದಿಢೀರಾಗಿ ಸಿಂಪಲ್ಲಾಗಿ ಕೊಬ್ಬರಿ ಲಾಡು ಮಾಡೋದನ್ನು ಹೇಳ್ಕೊಡ್ತೇನೆ. ತುಂಬ ಚೆನ್ನಾಗಿ ಮತ್ತು ಸಾಫ್ಟಾಗಿ ಬರುತ್ತೆ. ಮೊದಲಿಗೆ ಇದಕ್ಕೆ ಎರಡೇ ಎರಡು ಚಮಚ ತುಪ್ಪ ಸಾಕು, ಜಾಸ್ತಿ ಬೇಡ. ನಂತರ ಎರಡು ಕಪ್ ಅಳತೆಯಲ್ಲಿ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರನ್ನ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಹುರಿಬೇಕು. ಮನೆಯಲ್ಲಿ ನಿಮಗೆ ನಿಮ್ಗೆ ಯಾವ್ದು ಅಳತೆ ಬೇಕೋ ಆ ಅಳತೆಯಲ್ಲಿ ಎರಡು ಕಪ್ ಆಗೋಷ್ಟು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಲೋ ಫ್ಲೇಮಲ್ಲಿಟ್ಟು ಹುರಿಬೇಕು. ಅದು ಕಲರ್ ಚೇಂಜ್ ಆಗಬಾರ್ದು, ಆ ಥರ ಲೋ ಫ್ಲೇಮಲ್ಲಿಟ್ಟು ಹುರಿಬೇಕು. ಅದಕ್ಕೆ ಎರಡು ಕಪ್ ಹಾಲು ಹಾಕಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ಲೇಮ್ ಮಾತ್ರ ಹೈ ಮಾಡಬಾರ್ದು, ಲೋ ಫ್ಲೇಮೇ ಇರಬೇಕು. ಅದು ಹಾಲು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಅಬ್ಸರ್ವ್ ಆಗಿ ಅದು ಮಿಶ್ರಣ ಗಟ್ಟಿ ಆಗ್ತಾ ಬರುತ್ತೆ. ನಾವು ಯಾವ ಕಪ್ ಅಳತೆಯಲ್ಲಿ ಕೊಬ್ಬರಿ ಹಾಲು ತೊಗೊಂಡಿರ್ತೀವಿ ಅದೇ ಕಪ್ ಅಳತೆಯಲ್ಲಿ ಮುಕ್ಕಾಲು ಕಪ್ನಷ್ಟು ಸಕ್ಕರೆ ಹಾಕಬೇಕು. ಅದು ಸಕ್ಕರೆ ಚೆನ್ನಾಗಿ ಕರಗಿ ಗಟ್ಟಿ ಆಗ್ತಾ ಬರುತ್ತೆ. ಅದು ಮಿಶ್ರಣ ತಣ್ಣಗಾದ್ಮೇಲೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕಬೇಕು. ನಂತರ ಈ ಥರ ಲಾಡು ಕಟ್ಟಬೇಕು. ಈಗ ನಿಮ್ಮ ಮುಂದೆ ತುಂಬ ಕಡಿಮೆ ಸಮಯದಲ್ಲಿ ದಿಢೀರಾಗಿ ತುಂಬ ಸಾಫ್ಟ್ ಆಗಿರುವಂತಹ ಕೊಬ್ಬರಿ ಲಾಡು ಸಿದ್ಧವಾಗಿದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.